Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಹದಿನಾಲ್ಕು ಕೇಳುವ ಮುನ್ನ ಇಲ್ಲಿಯವರೆಗೆ ಮಂದಾರ ಪತಿ ಸುರೇಶ್ರನ್ನು ಭೇಟಿ ಮಾಡಿ, ನಮ್ಮ ಮಗ ಮನೋಹರ ಬಿಸ್ನೆಸ್ನಲ್ಲಿ ಕಷ್ಟಕ್ಕೆ ಸಿಲುಕಿದ್ದಾನೆ, ಸಹಾಯ ಮಾಡಿ ಎಂದು ಕೇಳಿಕೊಳ್ಳುತ್ತಾಳೆ. ಸುರೇಶ್ ಮಗ ಇರುವಲ್ಲಿಗೆ ಹೋಗಿ ಅವನನ್ನು ಸಂತೈಸಿ, ನಿನ್ನ ಸಮಸ್ಯೆಗಳೇನು, ನಿನ್ನ ಆಫೀಸ್ನ ಕೆಲವು ರೆಕಾರ್ಡ್ಗಳನ್ನು ನನಗೆ ಕೊಡು, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಮಸ್ಯೆ ಮತ್ತು ಅದಕ್ಕೆ ಪರಿಹಾರ ಎರಡನ್ನೂ ನಿನಗೆ ನೀಡಿ ನಿನ್ನನ್ನು ಸುಭದ್ರವಾಗುವಂತೆ ನೋಡಿಕೊಳ್ಳುತ್ತೇನೆ ಎಂದರು ಮಗ ಮನೋಹರ್ಗೆ.
ಸುರೇಶ್ ಮಗ ಮನೋಹರ್ನಿಂದ ಪಡೆದ ಎಲ್ಲ ವಿವರಗಳನ್ನು ಮನೆಗೆ ತಂದು ಸಾವಕಾಶವಾಗಿ ಪರಿಶೀಲಿಸಿದರು. ಸುರೇಶ್ಗೆ ಮೊದಲ ಬಾರಿ ಮಂದಾರ ಇಂತಹ ಪರಿಸ್ಥಿತಿಯಲ್ಲಿ ಸಿಲುಕಿದ್ದು, ಅದರಿಂದ ಹೊರಬರಲು ಏನೇನು ಮಾಡಿತ್ತು ಅನ್ನೋದು ಎಲ್ಲವೂ ಇನ್ನೂ ಹಚ್ಚ ಹಸಿರಾಗಿ ನೆನಪಿತ್ತು. ಎಲ್ಲ ರೀತಿಲೂ ಎಲ್ಲೇ ಪರಿಶೀಲಿಸಿದ್ರೂ ಎಲ್ಲೂ ತಪ್ಪು ಸಿಗಲಿಲ್ಲ. ಎಷ್ಟೇ ಯೋಚಿಸಿದ್ರೂ ತಪ್ಪು ಏನು ಅಂತ ಸುರೇಶ್ಗೆ ಗೊತ್ತಾಗಲಿಲ್ಲ. ಅಪ್ಪ ಕೆಲಸ ಮಾಡ್ತಿದ್ದು ನೋಡಿ ಮಹೇಶ್ವರಿ ಕಾಫಿನ ಅಪ್ಪ ಇರೋ ಕಡೆಗೆ ತಂದುಕೊಟ್ಲು. ಕಾಫಿ ಕೊಟ್ಟು, ಅಪ್ಪ ಇವತ್ತು ಕಾಫಿ ಚೆನ್ನಾಗಿಲ್ಲ ಅಲ್ವಾ ಕೇಳಿದ್ಲು ಮಹೇಶ್ವರಿ. ಹೌದು, ಬೆಳಿಗ್ಗೆ ಚೆನ್ನಾಗಿತ್ತು, ಈಗೇನಾಯಿತು ಕೇಳಿದ್ರು. ಅಪ್ಪ, ಈ ಕಾಫಿ ಪುಡಿ ಮುಗಿದಿತ್ತು, ಇಲ್ಲೇ ಬೇರೆ ಬ್ರ್ಯಾಂಡ್ ಕಾಫಿ ಪುಡಿ ತಂದೆ, ಪುಡಿನೇ ಚೆನ್ನಾಗಿಲ್ಲ, ಅದಕ್ಕೆ ಕಾಫಿ ಹೇಗೆ ಮಾಡಿದ್ರೂ ಚೆನ್ನಾಗಿಲ್ಲ ಅಂದಿದ್ಲು. ಅವಳ ಮಾತಿಂದ ಸುರೇಶ್ ತಲೆಯಲ್ಲಿ ಮಿಂಚೊಂದು ಹೊಳೆದಂತಾಯಿತು. ಹೋಗಲಿ ಬಿಡು, ಈಗ ಹೋಗಿ ನಾನು ನಮ್ಮ ಬ್ರ್ಯಾಂಡ್ ಕಾಫಿ ಪುಡಿನೇ ತರ್ತೀನಿ ಅಂತ ಎದ್ದು ಹೊರಟರು ಸುರೇಶ್. ಅವರು ಹೋಗ್ತಾ ಯೋಚಿಸ್ಕೊಂಡ್ರು, ನಾನೆಷ್ಟು ದಡ್ಡ, ಇಷ್ಟು ಅನುಭವ ಇದ್ದರೂ ಮೆಟೀರಿಯಲ್ ಮೇಲೆ ನಂಗೆ ಅನುಮಾನನೇ ಬರಲಿಲ್ವಲ್ಲ, ಅಲ್ಲಿ ಕಂಪನಿ, ಅವ್ರು ಕೊಟ್ಟ ವಿವರಣೆಗಳು, ಆರ್ಡರು ಎಲ್ಲ ಸಹಜವಾಗಿದೆ. ಮೆಟೀರಿಯಲ್ ವಿವರಣೆ ಪೇಪರ್ ಮೇಲೆ ಸರಿಯಾಗಿಯೇ ಇದೆ. ಆದರೆ ಈಗ ಅದನ್ನು ನಿಖರವಾಗಿ ಪರೀಕ್ಷಿಸಿದ್ರೆ ಎಲ್ಲಿ ಅಂತ ಗೊತ್ತಾಗತ್ತೆ. ಕಾಫಿ ಕೆಡಕ್ಕೆ ಕಾಫಿ ಪುಡಿ ಇಲ್ಲವೇ ಹಾಲು ಕಾರಣ. ಇಲ್ಲಿ ಬಿಡಿಭಾಗಗಳ ನಿರ್ಧಾರಿತ ಅಳತೆ ಅಥವಾ ಅದಕ್ಕುಪಯೋಗಿಸಿದ ವಸ್ತು ಅದು ಕೆಡಕ್ಕೆ ಕಾರಣ. ಎಂಥ ಸರಳ ಡೆಫಿನಿಷನ್ ನನಗೆ ಹೊಳಿದೆ ಹೋಯಿತು ಅಂತ ಮನೆಗೆ ಬಂದು ಮತ್ತೆ ಸುರೇಶ್ ಮನೋಹರ್ ಕೊಟ್ಟ ಎಲ್ಲ ಮಾಹಿತಿಯನ್ನು ಕೂಲಂಕುಷವಾಗಿ ಪರೀಕ್ಷಿಸಿದ್ರು. ಮೆಟೀರಿಯಲ್ ಆರ್ಡರ್ ಮಾಡಿರುವವನು, ಬಂದದ್ದನ್ನು ಸರಿಯಾಗಿದೆ ಅಂತ ಸಹಿ ಮಾಡಿರೋವನು ಶಿವರಾಜು. ಆದರೆ ಮೆಟೀರಿಯಲ್ ವಿವರಣೆ ಕಂಪನಿ ಕೊಟ್ಟಿರೋದು ಸರಿಯಾಗಿಯೇ ಇದೆ. ಬಂದಿರೋ ಮೆಟೀರಿಯಲ್ ವಿವರಣೆ ಎಲ್ಲೂ ಇಲ್ಲ. ಶಿವರಾಜುವಿನ ಸ್ವಭಾವದ ಪರಿಚಯವಿದ್ದ ಸುರೇಶ್ಗೆ ಅವನು ಏನು ಮಾಡಿದಾನೆ ಅಂತ ಊಹಿಸೋಕ್ಕೆ ಸಾಧ್ಯ ಆಯಿತು. ಅವನನ್ನು ಈಗ ನಿಯಂತ್ರಿಸುವ ಬಗೆ ಏನು ಅಂತ ಯೋಚನೆ ಮಾಡ್ತೊಡಗಿದ್ರು ಸುರೇಶ್. ನನ್ನ ಕೆಟ್ಟ ಕಾಲದಲ್ಲಿ ನನ್ನನ್ನು ಎಲ್ಲ ರೀತಿಯಲ್ಲೂ ಹೊರಗಿಟ್ಟು ಮಂದಾರಳ ಮುಖಾಂತರ ಅಧಿಕಾರ ನಡೆಸಿ ನನ್ನನ್ನು ಮಾನಸಿಕ ಒತ್ತಡಕ್ಕೆ ಸಿಕ್ಕಿಸಿ ನಮ್ಮ ಸಂಸಾರವೇ ನಾಶವಾಗುವಂತೆ ಮಾಡ್ದ. ಈ ಹಿಂದೆ ನಾನು ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ ಆ ಯಜಮಾನರು ಕಷ್ಟಕ್ಕೆ ಸಿಲುಕಿಕೊಂಡ ಕಾರಣ ನೆನಪಿತ್ತು. ಅದೆಲ್ಲ ಹೇಗೆ ಕೈ ಕೆಳಗಿನವರ ಭ್ರಷ್ಟತೆಯಿಂದ ಆಗತ್ತೆ ಅನ್ನೋ ಅರಿವು ನನಗಿದೆ. ಚಾಣಾಕ್ಷರು ಮಾಡುವ ಮೋಸ ಅರ್ಥ ಮಾಡಿಕೊಳ್ಳೋಕ್ಕೆ ನಾವು ಅವರ ದಾರಿಲೇ ಯೋಚಿಸಬೇಕಾಗತ್ತೆ. ಈಗ ಅವನ ಉಪಾಯವನ್ನೇ ಅವನಿಗೆ ತಿರುಗುಬಾಣ ಮಾಡಿ ಅವನನ್ನು ಈ ಕಂಪನಿಯಿಂದ ಹೊರಗೆ, ನನ್ನ ಮಗನ ಬದುಕಿಂದ ಹೊರಗಟ್ಟಬೇಕು. ಕುತಂತ್ರಗಳು ಯಾವಾಗಲೂ ಯಶಸ್ಸು ಕಾಣಲ್ಲ ಅನ್ನೋದನ್ನು ಅವನು ಅರಿತ್ಕೋಬೇಕು. ಯಾವುದೇ ಕಾರಣಕ್ಕೂ ಅವನು ಇನ್ನೆಂದೂ ನನ್ನ ಸಂಸಾರದ ತಂಟೆಗೆ ಬರಬಾರ್ದು. ಹಾಗೆ ಸಾಕ್ಷಿ ಸಮೇತ ಅವನನ್ನು ಹಿಡಿಬೇಕು. ಇಷ್ಟು ನಿರ್ಧರಿಸಿ ಸುರೇಶು ನಂಜಪ್ಪನವರ ನಿರ್ದೇಶನದಲ್ಲಿ ಮಾಡಬೇಕಾದದ್ದನ್ನು ಸ್ಪಷ್ಟವಾಗಿ ರೂಪಿಸಿದ್ರು. ತಮ್ಮ ಸಿದ್ಧತೆಗಳು ಮುಗಿದ ತಕ್ಷಣ ಸುರೇಶು ಮಗ ಮನೋಹರನ್ಗೆ ಫೋನ್ ಮಾಡಿದ್ರು. ಹೊರಗೆಲ್ಲಾದರೂ ಈಗ ಸಿಗಕ್ಕೆ ಸಾಧ್ಯನಾ ಕೇಳಿದರು. ಅದಕ್ಕೆ ಮನೋಹರ್, ಈಗ ಹೊರಟು ಬರ್ತೀನಿ, ಇನ್ನರ್ಧ ಗಂಟೆಯಲ್ಲಿ ನಿಮ್ಮೆದುರಿಗಿರ್ತೀನಿ ಅಂದಿದ್ದ. ಮನೋಹರ್ ಅಪ್ಪನ ಮುಂದೆ ಕುಳಿತಾಗ ಸುರೇಶು ಮಗನಿಗೆ ಹೇಳಿದರು, ಮನು, ನನ್ನ ಸಂಶಯ ನಿಜ ಆಯಿತು. ನಿಮ್ಮ ಈ ಸಮಸ್ಯೆಗೆ ನಿಮ್ಮ ಶಿವರಾಜು ಕಾರಣ. ನಿನ್ನ ಪ್ರಾಡಕ್ಟ್ನಲ್ಲಿ ಉಪಯೋಗಿಸಿರೋ ಪ್ಲಾಸ್ಟಿಕ್ ಮೆಟೀರಿಯಲ್ದೇ ಲೋಪ. ಅದನ್ನು ತರಿಸಿರುವವನು ಶಿವರಾಜು. ಬಂದಿರುವ ಮೆಟೀರಿಯಲ್ ನಿನ್ನ ಅವಶ್ಯಕತೆಗಿಂತ ಕೆಳಮಟ್ಟದ್ದು. ಆದರೆ ನಿಮ್ಮ ಕಂಪನಿ ಅದಕ್ಕೆ ಬೆಲೆ ಸರಿಯಾದ ಮೆಟೀರಿಯಲ್ಗೆ ಕೊಡಬೇಕಾದಷ್ಟೇ ಕೊಟ್ಟಿದ್ದೀರಾ. ಅದರ ನಿಖರ ಸಾಕ್ಷಿ ಈಗ ನಿಮ್ಮ ಬಳಿ ಇದೆ. ಈಗ ಹೇಳು, ಅದಕ್ಕೆ ಹೇಗೆ ಪರಿಹಾರ ಮಾಡ್ಬೋದು ಅಂತ.
ಅಪ್ಪ ಸಮಸ್ಯೆ ಏನು ಅಂತ ಹೇಳಿದ ತಕ್ಷಣ ಮನೋಹರನ ಕೋಪ ಭುಗಿಲೆದ್ದಿತ್ತು. ಮೊದಲು ಆ ಶಿವರಾಜನ್ ಒದ್ದು ಪೊಲೀಸಿಗೆ ಕೊಡ್ತೀನಿ, ಆಮೇಲೆ ಉಳಿದಿದ್ದು ಅಂದಿದ್ದ. ಅದಕ್ಕೆ ಸುರೇಶು, ಮಗನೇ ತಪ್ಪು, ಈಗ ಸದ್ಯ ಹಾಗೆ ಮಾಡಬೇಡ, ಪರಿಹಾರ ನಾನು ನಿನಗೆ ಹೇಳ್ತೀನಿ, ಅದರಂತೆ ನೀನು ಮಾಡಿದ್ರೆ ನೀನು ಈ ಸಮಸ್ಯೆಯಿಂದ ಹೊರಗೆ ಬರಬಹುದು. ಮೊದಲು ಶಿವರಾಜುವನ್ನು ಎಲ್ಲ ವಿಚಾರಗಳಿಂದ ದೂರವಿರಿಸಿ ಅವನಿಗೆ ಯಾವುದೂ ಮಾಹಿತಿ ಸಿಗದಂತೆ ನೋಡ್ಕೊ. ಶಿವರಾಜು ನಿಯಂತ್ರಣದಲ್ಲಿರೋ ಪ್ರತಿಯೊಂದನ್ನು ಅವನಿಗೆ ನೇರ ಅರಿವಿಗೆ ಬಾರದಂತೆ ನಿನ್ನ ನಿಯಂತ್ರಣಕ್ಕೆ ತಗೋ. ನೀನು ಗುರಿ ಸಾಧಿಸಿದ ಮೇಲೆ ಅವನ ಶಿಕ್ಷೆಯ ಬಗೆಗೆ ಯೋಚಿಸೋಣ. ಮನೋಹರನಿಗೆ ಸುರೇಶು ತಮ್ಮ ಪೂರ್ತಿ ಪ್ಲ್ಯಾನು ವಿವರಿಸಿದರು. ಎಲ್ಲ ಕಡೆನೂ ಶಿವರಾಜ್ಗೆ ಅನುಮಾನ ಬರದಂತೆ ಎಚ್ಚರ ವಹಿಸು. ಅವನು ಮಹಾದುಷ್ಟ, ಸ್ವಾರ್ಥ ಸಾಧನೆಗೆ ಅವನೆಂಥ ನೀಚ ಕೆಲಸ ಆದರೂ ಮಾಡೋಕ್ಕೆ ಹೇಸೋದಿಲ್ಲ. ನಿನ್ನ ಕಂಪನಿಯ ಎಲ್ಲ ವಿಚಾರ ತಿಳಿದಿರೋ ಅವನನ್ನು ನೀನು ಎಲ್ಲೆಲ್ಲಿ ಲಾಕ್ ಮಾಡಬೇಕು ಅಂತ ನಾನು ನಿಂಗೆ ತಿಳಿಸ್ತೀನಿ. ಹಂತ ಹಂತವಾಗಿ ಸ್ಥಿರವಾಗಿ ಅವನನ್ನು ನಿವಾರಿಸ್ಕೊ. ನೀನು ಮೊದಲು ಸುಭದ್ರವಾಗು. ಮೊದಲು ಪ್ರಾಡಕ್ಟ್ ಹಿಂದಿರುಗಿಸಿರೋ ಕಂಪನಿಗಳಿಗೆ ಕರೆ ಮಾಡು. ಇನ್ನೊಂದು ವಾರದಲ್ಲಿ ಒಂದು ಬ್ಯಾಚ್ ಮಾಡಿ ಕಳಿಸ್ತೀನಿ, ಸರಿ ಇದೆ ಅಂತ ನೀವು ಹೇಳಿದ ಮೇಲೆ ಉಳಿದ ಆರ್ಡ್ರು ಹಂತ ಹಂತವಾಗಿ ಪೂರ್ಣಗೊಳಿಸಿ ಕಳಿಸ್ಕೊಡ್ತೀನಿ. ನಿಮಗೆ ಸ್ಯಾಟಿಸ್ಫೈ ಆಗದೇ ಇದ್ದರೆ ಖಂಡಿತ ನಿಮ್ಮ ಹಣ ಹಿಂದಿರುಗಿಸ್ತೀನಿ ಅಂತ ತಿಳಿಸು ಅಂದಿದ್ರು ಸುರೇಶ್. ಅದಕ್ಕೆ ಮನೋಹರ್, ಅಪ್ಪ ಹಾಗೆ ಅವ್ರಿಗೆ ಹೇಳಬಹುದು, ಆದರೆ ಕಾರ್ಯರೂಪಕ್ಕೆ ತರೋದು ಹೇಗೆ? ಸರಿಯಾದ ಮೆಟೀರಿಯಲ್ ತರಿಸೋಕ್ಕೆ ಒಂದು ವಾರನಾದರೂ ಕಾಲಾವಕಾಶ ಬೇಕು, ಜೊತೆಗೆ ಹಣ ಇಲ್ಲದಿದ್ದರೆ ಅವ್ರು ಯಾರೂ ಕೊಡೋದಿಲ್ಲ ಅಂದಿದ್ದ. ಅದಕ್ಕೆ ಸುರೇಶ್, ಅದೆಲ್ಲ ನಂಗೆ ಗೊತ್ತು, ಈ ನಗರದಲ್ಲೇ ಇರುವ ಎರಡು ಕಂಪನಿಗಳ ಬಳಿ ನೀನು ಆ ಮೆಟೀರಿಯಲ್ ಕೊಂಡ್ಕೊ, ಇನ್ನೊಂದು ವಾರದಲ್ಲಿ ಮೆಟೀರಿಯಲ್ ಹಿಂದಿರುಗಿಸ್ತೀನಿ, ನನಗೀಗ ತುರ್ತು ಸ್ಥಿತಿ ಅಂತ ಮಾತಾಡು ಅಂದರು. ಅದಕ್ಕೆ ಮನೋಹರ್, ಅವ್ರಿಗೆ ಹಣ ಕೊಡೋದು ಹೇಗೆ ಅಂದಿದ್ದಕ್ಕೆ ಸುರೇಶು, ಈ ಬಾರಿ ನಿನ್ನ ಫ್ಯಾಕ್ಟ್ರಿ ನೌಕರರಿಗೆ ಸಂಬಳ ಸ್ವಲ್ಪ ತಡವಾಗತ್ತೆ ಅಂತ ಹೇಳು. ಅವರ ಸಂಬಳದ ಹಣ ಕಂಪನಿ ಅಕೌಂಟ್ನಲ್ಲಿ ಉಳಿಸಿ ಆ ಎರಡೂ ಕಂಪನಿಗಳಿಗೆ ಮುಂದಿನ ದಿನಾಂಕ ಹಾಕಿ ಚೆಕ್ ಕೊಡು, ಅವರ ನಂಬಿಕೆ ಪಡೆಯೋಕ್ಕೆ. ಮೆಟೀರಿಯಲ್ ಹಿಂದಿರುಗಿಸಿದಾಗ ಚೆಕ್ ಹಿಂದಕ್ಕೆ ಪಡಿಬಹುದಲ್ವಾ ಅಂದಿದ್ರು. ಅದಕ್ಕೆ ಮನೋಹರ್, ನೀವು ಹೇಳ್ತಾ ಇರೋ ಕಂಪ್ನಿಗಳಲ್ಲಿ ಒಂದ್ರ ಜೊತೆ ನಮ್ಮ ಸಂಬಂಧ ಏನೂ ಚೆನ್ನಾಗಿಲ್ಲ, ಇನ್ನೊಬ್ಬರ ಪರಿಚಯನೇ ಇಲ್ಲ, ಹೇಗೆ ಕೇಳೋದು ಅಂದಿದ್ದ. ಅದಕ್ಕೆ ಸುರೇಶ್, ನಾನಿದ್ದೀನಲ್ಲ, ಸಂಬಂಧ ಉತ್ತಮಪಡಿಸ್ಕೊಡ್ತೀನಿ, ಅಪರಿಚಿತರನ್ನು ನಿನಗೆ ಅನುಕೂಲವಾಗಿ ಪರಿಚಿತರನ್ನಾಗಿ ಮಾಡಿಕೊಡ್ತೀನಿ ಅಂದ ಅಪ್ಪನ ಮಾತಿಗೆ ಮನೋಹರ್, ನಮ್ಮ ಪ್ರಾಡಕ್ಟ್ ತರಹವೇ ಅವರೂ ಮಾಡೋರಾದರೆ ಅವ್ರು ನಮಗೆ ಸ್ಪರ್ಧಿಗಳು. ಅವರೊಟ್ಟಿಗಿನ ವ್ಯವಹಾರ ಎಚ್ಚರ ತಪ್ಪಿದ್ರೆ ನಮ್ಮ ಬುಡಕ್ಕೆ ಬರುತ್ತೆ ಅಲ್ವೇನಪ್ಪ ಅಂದಿದ್ದ. ಅದಕ್ಕೆ ಸುರೇಶು, ನೀ ಕೊಟ್ಟಿರುವ ಎಲ್ಲ ಮಾಹಿತಿ ಪರೀಕ್ಷಿಸಿದ ಬಳಿಕ ನನಗೆ ತಿಳಿದಿದ್ದು, ನಿನ್ನ ಮೆಷಿನ್ಗೆ ಈಗಿರೋ ತಾಂತ್ರಿಕತೆಯ ಜೊತೆಗೆ ಪ್ರೋಗ್ರಾಮ್ ಸ್ವಲ್ಪವೇ ಅಪ್ಗ್ರೇಡ್ ಮಾಡಿದ್ರೆ ಆ ಕಂಪನಿಗಳು ಮಾಡ್ತಿರುವ ಇನ್ನೂ ಕೆಲವು ಬಿಡಿಭಾಗಗಳನ್ನು ನೀವೇ ಮಾಡಬಹುದು. ಅದಕ್ಕೆ ಸ್ವಲ್ಪ ಹಣ ನೀನು ಈಗ ಹೂಡಿದ್ರೆ ಇನ್ನಾರು ತಿಂಗಳಲ್ಲಿ ನಿನಗದರ ಫಲ ಕಾಣಿಸತ್ತೆ. ಆ ಬಿಡಿ ಭಾಗಗಳು ಬಹಳ ಬೇಡಿಕೆಯಲ್ಲಿ ಇರುವಂತಹವುಗಳು, ನಿನಗೆ ನಿರಂತರ ಆರ್ಡರ್ ಸಿಗತ್ತೆ. ಈಗ ಮೊದಲು ನೀನು ಬಂದಿರುವ ಕಷ್ಟ ನಷ್ಟ ಸರಿಪಡಿಸ್ಕೊ. ಆ ಕಂಪನಿಗಳ ಬಳಿ ಮಾತಾಡಿ ನಿನಗನುಕೂಲ ಮಾಡಿಕೊಡ್ತೀನಿ. ಈ ಎಲ್ಲ ವಿಚಾರಗಳು ನಮ್ಮಿಬ್ಬರ ಮಧ್ಯ ಮಾತ್ರ ಇರಲಿ ಅಂದಿದ್ರು. ಮನೋಹರನಿಗೆ ಅವರಪ್ಪ ಬೆಂಬಲ ಕೊಟ್ಟು ಸಮಸ್ಯೆಗೆ ಪರಿಹಾರ ಏನು ಮಾಡಬೇಕು ಅನ್ನೋದೆಲ್ಲ ವಿಶದವಾಗಿ ವಿವರಿಸಿದ ಮೇಲೆ ಅವನಿಗೆ ಅತೀ ಮೆಚ್ಚುಗೆಯಾದರು ಅಪ್ಪ. ಅವನು ತನಗೆ ನಂಬಿಕಸ್ಥರಾದ ಇಬ್ಬರನ್ನು ಕರೆದು ಮಾತಾಡಿ ಅವ್ರು ಏನೇನು ಮಾಡಬೇಕು ಅಂತ ತಿಳಿಸಿ ಶಿವರಾಜುವಿನಿಂದ ದೂರ ಎಚ್ಚರದಿಂದ ಇರುವಂತೆ ತಿಳಿಸಿದ್ದ. ಶಿವರಾಜುವನ್ನು ಕರೆದು, ಈ ತಿರಸ್ಕೃತ ಆಗಿರೋ ಪ್ರಾಡಕ್ಟ್ ಏನು ಮಾಡೋದು ಅಂತ ಕೇಳಿದ್ದ ಮನೋಹರ್. ಅದಕ್ಕೆ ಶಿವರಾಜು, ಅದೇನು ಚಿಂತಿಸೋ ವಿಷಯ ಅಲ್ಲ, ಕೆಲವು ಕಂಪ್ನಿಗಳಿಗೆ ಈ ಪ್ರಾಡಕ್ಟನ್ನು ಸ್ವಲ್ಪ ರಿಯಾಯಿತಿ ಬೆಲೆಗೆ ಕೊಡೋಣ, ಖಂಡಿತ ಮಾರಾಟ ಆಗುತ್ತೆ ಅಂತ ವಿಶ್ವಾಸದಿಂದ ನುಡಿದ. ಆಗ ಮನೋಹರ್, ಸರಿ, ಆ ಸಂಪೂರ್ಣ ಜವಾಬ್ದಾರಿ ನೀವೇ ತಗೊಳ್ಳಿ, ಅದಕ್ಕೆ ನಿಮಗೆ ಏನು ಅವಶ್ಯಕ ತಿಳಿಸಿ ಅಂತ ಮನೋಹರ್ ಅಂದ ತಕ್ಷಣ ಶಿವರಾಜು, ನನಗೆ ಕೆಲವು ದಿನಗಳು ಬೇರೆ ನಗರಗಳಿಗೆ ಹೋಗಿ ವ್ಯವಹಾರ ಕುದುರಿಸ್ಕೊಂಡು ಬರೋಕ್ಕೆ ಕಾಲಾವಕಾಶ ಬೇಕು ಅಂದಿದ್ದ. ಮನೋಹರ್ ಯಾವುದೇ ಯೋಚನೆ ಮಾಡದೆ, ನೀವು ಆ ಕೆಲಸದ ಮೇಲೆ ನಾಳೆಯಿಂದಲೇ ಹೋಗಿ, ನಿಮ್ಮ ಕೆಲಸಗಳ ಸಂಪೂರ್ಣ ಜವಾಬ್ದಾರಿ ನಾನು ತಗೋತೀನಿ ಅಂದಿದ್ದ. ಆರ್ಥಿಕ ನಿಯಂತ್ರಣ ಶಿವರಾಜು ಕೈಯಿಂದ ಮನೋಹರ್ನ ಕೈಗೆ ತಗೊಂಡ ತಕ್ಷಣ ಅವನು ಅವರಪ್ಪ ಸುರೇಶ್ನ ನಿರ್ದೇಶನದಂತೆ ಬೇರೆ ಕಡೆಯಿಂದ ಮೆಟೀರಿಯಲ್ ತಂದು ಒಂದು ಬ್ಯಾಚ್ ಮಾಡಿ ಅವರಿಗೆ ಕಳಿಸಿದ್ದಲ್ಲದೆ ಅವರ ಅಂಗೀಕಾರ ಬಂದೊಡನೆ ಸರಿಯಾದ ಮೆಟೀರಿಯಲ್ಗೆ ಆರ್ಡರ್ ಮಾಡಿ ಕಂಪನಿಯಲ್ಲಿದ್ದ ಹಣ ಕಟ್ಟಿ ಅವರ ಅವಶ್ಯಕತೆಗೆ ತಕ್ಕಂತೆ ಬಿಡಿಭಾಗಗಳನ್ನು ನೀಡೋಕ್ಕೆ ಸಂಪೂರ್ಣ ಯೋಜನೆ ನಿರೂಪಿಸಿದ್ದ. ಮಗನ ಕಂಪನಿಗೆ ಅನುಕೂಲ ಆಗಲಿ ಅಂತ ಇನ್ನೂ ಕೆಲವು ಬಿಡಿಭಾಗಗಳನ್ನು ಮಾಡಲು ತಾಂತ್ರಿಕ ನೆರವು ಒದಗುವಂತೆ ಮಾಡಿದ್ದಲ್ಲದೆ ಹೊಸ ಆರ್ಡರ್ ತರಿಸಲೂ ಅನುಕೂಲ ಮಾಡಿಕೊಟ್ಟಿದ್ದರು ಸುರೇಶ್. ಸುರೇಶ್ ನೀಡಿದ ಸಲಹೆಗಳು ನಿತ್ಯ ಸತ್ಯವಾದಂತಹವುಗಳು. ಅವರ ಮೇಲಿನ ವಿಶ್ವಾಸದಿಂದ ಅವರ ಆಪ್ತರೆಲ್ಲರೂ ಮನೋಹರನಿಗೆ ಸಹಾಯ ಹಸ್ತ ಚಾಚಿದ್ರು. ಅವರು ಯಾವ ವಿಚಾರಗಳನ್ನೂ ಮನೋಹರನ ಮೇಲೆ ಹೇರದೆಯೇ ಅವನೇ ಎಲ್ಲವನ್ನೂ ಅನುಸರಿಸಿ ಸಾಧಿಸುವಂತೆ ಮಾಡಿದರು. ಇದರಿಂದ ಮನೋಹರನಿಗೆ ಮೊದಲಿಗಿಂತ ಹೆಚ್ಚು ಆತ್ಮವಿಶ್ವಾಸ ಮೂಡಿತ್ತು. ಅಪ್ಪನ ಸಹಾಯದಿಂದ ಮನೋಹರನಿಗೆ ಅವನ ಅಪ್ಪನ ಸಂಪೂರ್ಣ ಪರಿಚಯವಾಗಿತ್ತು. ಅವರ ಜ್ಞಾನ ಮತ್ತು ಅದನ್ನು ಅಳವಡಿಸುವ ರೀತಿಗೆ ಅವನು ಮಾರು ಹೋಗಿದ್ದ. ಅನುಭವ ಇರೋರು ಇದ್ದರೆ ಎಲ್ಲ ದಿಕ್ಕುಗಳಿಂದ ಬರುವ ತೊಂದರೆ ತಿಳ್ಕೊಂಡಿರ್ತಾರೆ. ಹಾಗೆ ಎಲ್ಲೆಲ್ಲಿ ಸಹಾಯ ಸಹಕಾರ ಸಿಗುವುದು ಅನ್ನೋ ಅರಿವನ್ನು ಹೊಂದಿರ್ತಾರೆ. ಅದನ್ನು ಪಡೆಯುವ ಜಾಣ್ಮೆ ಕೂಡ ಅವರಿಗೆ ಇರುತ್ತೆ ಅನ್ನೋ ಅರಿವು ಅವನಿಗಾಗಿತ್ತು. ಆಕಾಶದಂತೆ ಅಪ್ಪ ಮನೋಹರನ ಸಮಸ್ಯೆಗಳಿಗೆ ಅಡ್ಡ ಬಂದು ನೆರಳಾಗಿ ನಿಂತ ಮೇಲೆ ಹೆಚ್ಚು ಆತ್ಮವಿಶ್ವಾಸದಿಂದ ಸಮಸ್ಯೆಗಳನ್ನು ಯಶಸ್ವಿಯಾಗಿ ಎದುರಿಸಿದ್ದ ಮನೋಹರ್. ಎಲ್ಲ ಒಂದು ಸ್ಥಿತಿಗೆ ತಂದು ಮನೋಹರ್ ಅಜ್ಜನಿಗೆ ಹೇಳಿದ್ದ. ಅವರಿಗೆ ಮನೋಹರ್ನ ಮೇಲೆ ಇದ್ದ ಕೋಪ ಕರಗಿ ಮೊಮ್ಮಗನ ಬೆನ್ನು ತಟ್ಟಿದ್ರು. ಅವನಮ್ಮ ಎಂದಿನ ಮೌನದಿಂದ ಮುಗುಳ್ನಗೆಯೊಂದಿಗೆ ತಮ್ಮ ಮೆಚ್ಚುಗೆ ಸೂಚಿಸಿ ಮಗನ ಭುಜ ಬಳಸಿ ತಬ್ಬಿ ಹಿಡ್ಕೊಂಡಿದ್ರು. ಈ ಎಲ್ಲ ಘಟನೆಗಳ ನಡುವೆ ಮನೋಹರ ಶುಭಳ ಮದುವೆಯ ದಿನಾಂಕ ನಿರ್ಧಾರವಾಗಿತ್ತು. ಇತ್ತ ಕಂಪನಿಯ ಬಿಡಿಭಾಗಗಳನ್ನು ಮಾರಕ್ಕೆ ಬೇರೆ ನಗರಗಳಿಗೆ ಹೋಗಿದ್ದ ಶಿವರಾಜು ಮನೋಹರ ಹಣದ ಬಲೆಯ ಅರಿವಿಲ್ಲದೆ ಮನೋಹರ ಕೇಳ್ಕೊಂಡಿದ್ದಾನೆ ಅಂತ ನಂಬಿ ತನ್ನ ಇರುವಿಕೆ ಕಂಪನಿಗೆ ಎಷ್ಟು ಮುಖ್ಯ ಮತ್ತು ಅನಿವಾರ್ಯ ಅಂತ ಮನೋಹರನಿಗೆ ಗೊತ್ತಾಗಲಿ ಅಂತ ಬೇಕಾಗಿದ್ದಕ್ಕಿಂತ ಮೂರು ಪಟ್ಟು ಸಮಯ ತಗೊಂಡು ಅರ್ಧ ಪ್ರಾಡಕ್ಟ್ಗೆ ಮಾತ್ರವೇ ಆರ್ಡರ್ ಹಿಡಿದು ಹಿಂದಿರುಗಿದ್ದ. ಶಿವರಾಜುವಿಗೆ ಫ್ಯಾಕ್ಟರಿಗೆ ಬಂದಾಗ ಆದ ಮೊದಲ ಆಘಾತ ಯಾರೂ ಅವನ ಬರುವಿಕೆಯ ನಿರೀಕ್ಷೆಯಲ್ಲೇ ಇಲ್ಲದೇ ಇದ್ದಿದ್ದು. ಅವನು ಒಳಗೆ ಹೋದಾಗ ಅವನ ಕುರ್ಚಿಯಲ್ಲಿ ಕುಳಿತಿದ್ದ ಅವನ ಕೈ ಕೆಳಗಿನ ವಿನೋದ್ ಅವನಿಗೆ ನಿವೃತ್ತಿಯ ಪತ್ರ ನೀಡಿದ್ದ. ಅದರಲ್ಲಿ ನೀಡಿದ್ದ ಕಾರಣ ಕಂಪನಿಯ ಹಣದ ದುರುಪಯೋಗ ಮತ್ತು ಆರ್ಥಿಕ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಮೋಸ. ಒಮ್ಮೆಲೇ ಶಿವರಾಜುವಿನ ಕೋಪ ನೆತ್ತಿಗೇರಿತ್ತು. ಇದಕ್ಕೆಲ್ಲ ಕಾರಣ ಮನೋಹರ ಅಂತ ಗೊತ್ತಿದ್ರೂ ಮಹದೇವಪ್ಪನವರಲ್ಲಿಗೆ ಹೋದ. ಮಹದೇವಪ್ಪನವರು, ಶಿವು, ನಾನು ನಿನ್ನ ಮೇಲಿಟ್ಟ ನಂಬಿಕೆಗೆ ನೀನು ದ್ರೋಹ ಮಾಡಿದ್ದಿ. ನೀನು ಸಂಬಂಧದಲ್ಲಿ ತಂಗಿಯ ಮಗನಾಗ್ತಿ. ಅದಕ್ಕೆ ನಿನಗೆ ಇದಕ್ಕಿಂತ ಹೆಚ್ಚಿಗೆ ಶಿಕ್ಷೆ ಕೊಡೋಕ್ಕೆ ನನಗಿಷ್ಟ ಇಲ್ಲ. ಮನೋಹರ ಸಾಕ್ಷಿ ಸಮೇತ ನೀ ಮಾಡಿರೋ ಎಲ್ಲ ಹೆಚ್ಚು ಕಡಿಮೆಗಳನ್ನು ತೋರಿಸಿದ್ದಾನೆ. ನಿನ್ನ ಬ್ಯಾಂಕಿನ ಖಾತೆಯ ಸಂಪೂರ್ಣ ವಿವರ ಮನೋಹರ ತೋರಿಸ್ದ. ಅಷ್ಟು ಹಣ ನಮ್ಮ ಕಂಪನಿಗೆ ಮೋಸ ಮಾಡಿ ತಿಂದಿದ್ರೆ ನಿನ್ನನ್ನು ಖಂಡಿತ ಕ್ಷಮಿಸಬಾರ್ದು. ಆದರೆ ನೀನು ಇಷ್ಟು ದಿನ ನಮ್ಮ ಕಂಪನಿಗೆ ಮಾಡಿರೋ ಕೆಲಸ ಮತ್ತು ನಿನ್ನ ಅಮ್ಮ ನನಗೆ ಚಿಕ್ಕಮ್ಮನ ಮಗಳು ತಂಗಿ ಆಗ್ತಾಳೆ ಅಂತ ನಿನ್ನನ್ನು ಇಷ್ಟಕ್ಕೆ ಬಿಟ್ಟು ಕಳಿಸು ಅಂತ ಮನೋಹರನಿಗೆ ಒತ್ತಡ ತಂದಿದ್ದು ನಾನೇ. ನೀನು ಕೆಲಸ ಬಿಟ್ಟು ಹೋಗೋದು ಒಳ್ಳೆಯದು. ನಿನಗೆ ಇನ್ಯಾವುದೇ ಶಿಕ್ಷೆ ಆಗದಂತೆ ನಿನ್ನನ್ನು ರಕ್ಷಿಸೋಕ್ಕೆ ನನಗೆ ಇಷ್ಟೇ ಆಗೋದು. ನಿನ್ನ ಖಾತೆ ನೋಡಿದ್ರೆ ನಿನಗೆ ಮುಂದಿನ ಜೀವನಕ್ಕೆ ಏನೂ ತೊಂದರೆ ಇಲ್ಲ ಅಂತ ಗೊತ್ತಾಗತ್ತೆ ಅಂದಿದ್ರು ಮಹದೇವಯ್ಯ. ಶಿವರಾಜು ಮಂದಾರಳನ್ನು ಮಾತಾಡ್ಸಕ್ಕೆ ಹೋದರೆ ಅವಳು ಮಾತಿಗೆ ಸಿಗದೆ ಮರೆಯಾಗಿದ್ಲು. ಶಿವರಾಜು ಕೋಪದಿಂದ ಅಸಹಾಯಕತೆಯಿಂದ ಹೊರಬಂದ. ಅಲ್ಲಿಂದ ಮನೋಹರ್ನ ಚೇಂಬರ್ಗೇ ನುಗ್ಗಿದ್ದ. ಶಿವರಾಜು ಮನೋಹರನಿಗೆ, ನನ್ನ ಶಕ್ತಿ ಪರಿಚಯ ನಿಂಗಿನ್ನೂ ಗೊತ್ತಿಲ್ಲ, ನೀನು ನನ್ನೆದುರಿಗೆ ಬಚ್ಚ, ನನ್ನನ್ನು ಎದುರು ಹಾಕ್ಕೊಂಡ್ರೆ ನಿನ್ನ ಗತಿ ಏನಾಗುತ್ತೆ ನೋಡ್ತಾ ಇರು ಅಂತ ಕಿರ್ಚಿದ್ದ. ಅವನ ಮಾತು ಮುಗಿಯೋ ಮೊದಲೇ ಮನೋಹರ ಹೇಳಿದ್ದ, ಇಲ್ಲಿ ಕಿರ್ಚಾಡೋದು ಬೆದರಿಸೋದು ಅದೆಲ್ಲ ಮರ್ತುಬಿಡಿ, ನಾನು ನಿಮ್ಮ ಎಲ್ಲ ಮೋಸಗಳನ್ನು ಸಾಕ್ಷಿ ಸಮೇತ ಸಿದ್ಧಪಡಿಸಿ ಇಟ್ಟಿದ್ದೀನಿ. ನಮ್ಮಲ್ಲಿ ಯಾರಿಗೆ ಯಾವುದೇ ತೊಂದರೆ ಆದರೂ ನಿಮ್ಮನ್ನು ಅರೆಸ್ಟ್ ಮಾಡುವಂತೆ ಪೊಲೀಸರಿಗೆ ಮಾಹಿತಿ ನೀಡೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಎಲ್ಲಿವರೆಗೆ ನೀವು ಈ ಕಂಪನಿಗೆ ನಿರುಪದ್ರವಿಯಾಗಿ ಬದುಕ್ತೀರೋ ಅಲ್ಲಿವರೆಗೆ ನಿಮಗೆ ಸ್ವತಂತ್ರ ಇರುತ್ತೆ. ಎಚ್ಚರ ವಹಿಸಿ ಬದುಕಬೇಕಾದವರು ಈಗ ನೀವು. ಅವನ ಸ್ಥಿರ ನಿರ್ಭಯವಾದ ಮಾತಿನಿಂದ ಶಿವರಾಜು ನಡುಗಿ ಹೋದ. ಬೇರೆ ಮಾರ್ಗವಿಲ್ಲದೆ ಅಲ್ಲಿಂದ ತನ್ನ ನಿವೃತ್ತಿ ಪತ್ರ ಹಿಡಿದು ಹೊರನಡೆದ ಶಿವರಾಜು. ಇತ್ತ ಸಣ್ಣ ಕೈಗಾರಿಕೆಗಳವರಿಗೆ ಸಹಾಯ ಸಹಕಾರ ಸಿಗಲಿ ಅಂತ ಅವಶ್ಯಕ ಅನಿಸಿದಾಗಲೆಲ್ಲ ಸಣ್ಣ ಕೈಗಾರಿಕೆಗಳ ನಿಗಮದವರು ಕೈಗಾರಿಕಾ ಯಜಮಾನರುಗಳ ಕೋರಿಕೆಯ ಮೇಲೆ ಸಭೆ ಆಯೋಜಿಸೋದು ನಡೀತಾ ಇತ್ತು. ಆ ತೆರನಾದ ಸಭೆಗೆ ಈ ಬಾರಿ ಮನೋಹರ್, ಅಭಿರಾಮ್ ಇನ್ನೂ ಕೆಲವರು ವಿನಂತಿಸಿಕೊಂಡು ಒಂದು ಸಭೆಯನ್ನು ಆಯೋಜಿಸಿದ್ರು. ಸಣ್ಣ ಕೈಗಾರಿಕೆಗಳ ನಿಗಮದ ಸಮಾರಂಭಕ್ಕೆ ಮನೋಹರ ವಿಶೇಷವಾಗಿ ತಯಾರಾಗಿ ಬಂದಿದ್ದ. ಶರ್ಮಾ ಕಂಪನಿಗೆ ಉತ್ತಮ ಆರ್ಡರ್ಗಳು ಇದ್ದದ್ರಿಂದ ಅಭಿರಾಮ್ ಬೇರೆ ಯಾರಾದರೂ ಸಹಾಯ ಹಸ್ತ ಚಾಚಿ ಕಾಪಾಡಬಹುದು ಅಂತ ಅನೇಕ ತಯಾರಿಗಳೊಡನೆ ಹೋಗಿದ್ದ. ಅಧ್ಯಕ್ಷರನ್ನೇ ಭೇಟಿ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿದ್ದ. ಅಧ್ಯಕ್ಷರು ನೋಡೋಣ ಅಂದಿದ್ರು. ಅವರು ನೀವು ಎಂ ಎಂ ಕಂಪ್ನಿ ಜೊತೆ ಸಹಕರಿಸೋದಾದರೆ ಮಾತಾಡ್ತೀನಿ ಅಭಿರಾಮ್ ಅಂದಿದ್ರು. ಸಮಾರಂಭದಲ್ಲಿ ಮಾತಾಡಿದ ಅಧ್ಯಕ್ಷರು, ಸಣ್ಣ ಕೈಗಾರಿಕೆಗಳವರು ಉಳಿಬೇಕು ಅಂದರೆ ಒಬ್ಬರು ಇನ್ನೊಬ್ಬರ ಜೊತೆ ಕೈ ಜೋಡಿಸಿ ನಡೀರಿ, ಇಲ್ಲದೇ ಇದ್ದರೆ ಇವತ್ತು ಈ ಸಣ್ಣ ಕೈಗಾರಿಕೆ ಮುಚ್ಚಿದ್ರೆ ನಾಳೆ ನಿಮ್ಮ ಸರದಿ ಬರುತ್ತೆ ಅಂತ ಅನೇಕ ಕಿವಿ ಮಾತುಗಳನ್ನು ಎಲ್ರಿಗೂ ಸೇರಿಸಿ ಹೇಳಿದ್ರು. ದೃಢವಾಗಿರುವ ಕೆಲವು ಕಂಪನಿಗಳು ಬೇರೆಯವರತ್ತ ಸಹಾಯ ಹಸ್ತ ಚಾಚಬೇಕು. ಈ ಸಮಾರಂಭ ಮುಗಿದ ಮೇಲೆ ನನ್ನ ಚೇಂಬರ್ಗೆ ಬನ್ನಿ, ನಾನು ನಿಮ್ಮೊಂದಿಗೆ ಚರ್ಚಿಸಬೇಕು ಅಂತ ಕೆಲವರ ಹೆಸರನ್ನು ಮೈಕ್ನಲ್ಲಿ ಓದಿದರು. ಆ ಹೆಸರುಗಳಲ್ಲಿ ಅಭಿರಾಮ್ ಮತ್ತು ಮನೋಹರ್ನ ಹೆಸರುಗಳು ಕೂಡ ಇತ್ತು.
ಮನೋಹರ ಸಭೆಯಲ್ಲಿ ಬರುವಾಗಲೇ ಶುಭಳನ್ನು ತನ್ನೊಂದಿಗೆ ಕರ್ಕೊಂಬಂದಿದ್ದ. ಆ ಜೋಡಿಯನ್ನು ನೋಡಿ ಅಭಿರಾಮ್ ತಲೆ ತಗ್ಗಿಸಿದ್ದ. ಮಹೇಶ್ವರಿಗೆ ಈ ಸಭೆ ನಡೆಯುತ್ತೆ ಅಂತ ಸುರೇಶ್ ಹೇಳಿದರು. ನಿನ್ನ ಅಣ್ಣನಿಗೆ ಕೋಪ ಬರದಂತೆ ಅಭಿರಾಮ್ಗೆ ನೀನು ಏನು ಸಹಾಯ ಮಾಡೋಕ್ಕೆ ಸಾಧ್ಯ ನೋಡು ಅಂದಿದ್ರು. ಅಣ್ಣನ ಗುಣ ಗೊತ್ತಿದ್ದ ಮಹೇಶ್ವರಿ ಯಾವುದೇ ಸ್ಥಿತಿಯಲ್ಲೂ ಸಾಧ್ಯವಾದರೆ ಅಭಿರಾಮ್ಗೆ ಸಹಾಯ ಮಾಡಲೇಬೇಕು ಅಂತ ಆ ಸಭೆಗೆ ಬಂದಿದ್ಲು. ಅಣ್ಣ ಶುಭಳ ಜೊತೆ ಹೆಜ್ಜೆ ಹಾಕ್ತಾ ಇರೋದು ಅಭಿರಾಮ್ನನ್ನು ನೋಯಿಸ್ಲೆಂದೇ ಅನ್ನುವ ಅರಿವು ಮಹೇಶ್ವರಿಗೆ ಚೆನ್ನಾಗಿ ಇತ್ತು. ಅಭಿರಾಮ್ ತಲೆ ತಗ್ಗಿಸಿದ್ದ. ಅವನ ಮುಖದ ಭಾವನೆ ಮಹೇಶ್ವರಿಗೆ ಕಾಣದಾಗಿತ್ತು. ಅಣ್ಣ ಮಾಡ್ತಾ ಇರೋದು ತಪ್ಪು. ಅಭಿರಾಮ್ಗೆ ಗೊತ್ತಾದ ಹೆಣ್ಣನ್ನೇ ಇವನು ಮದುವೆ ಆಗೋ ಹಠ ಯಾಕೆ ಅನಿಸಿತ್ತು. ಇವನಿಗೆ ಬೇರೆ ಯಾರೂ ಸಿಗ್ತಿರ್ಲಿಲ್ವಾ? ಹೋಗಲಿ, ಅವ್ರನ್ನ ಇಲ್ಲಿ ಕರ್ಕೊಂಬಂದು ಪ್ರದರ್ಶನ ಮಾಡ್ತಾ ಇರೋದಾರು ಯಾತಕ್ಕೆ? ಅಭಿರಾಮ್ ಕಷ್ಟದಲ್ಲಿದ್ದಾರೆ, ಬಹಳಷ್ಟು ನೋವನ್ನು ಕಂಡಿದ್ದಾರೆ. ಅವರನ್ನು ಮತ್ತೆ ನೋಯಿಸೋದು ಯಾಕೆ? ಯಾರ ಸ್ಥಿತಿನೂ ಸ್ಥಿರ ಅಲ್ಲ. ಎಲ್ಲದಕ್ಕೂ ನಾಳೆ ನಮ್ಮ ಪಾಳಿ ಅಂದ್ಕೊಂಡ್ರೆ ಈ ಭಾವ, ಈ ಅಹಂಕಾರ ಕಡಿಮೆ ಆಗುತ್ತೆ ಅನ್ನಿಸ್ತು ಮಹೇಶ್ವರಿಗೆ. ಅವರಿಬ್ಬರಲ್ಲಿ ವೃತ್ತಿ ಮಾತ್ಸರ್ಯ ಸರಿ, ಆದರೆ ಈ ಮಟ್ಟಕ್ಕೆ ಬಂದಿದ್ದು ತಪ್ಪು ಅನಿಸಿತ್ತು ಅವಳಿಗೆ. ಅಣ್ಣ ಮಹೇಶ್ವರಿಗೆ ಅಭಿರಾಮ್ನೊಂದಿಗೆ ಮಾತಾಡದಂತೆ ಕಟ್ಟಪ್ಪಣೆ ಏನೋ ಮಾಡಿದ್ದ. ಮನೋಹರ ಹೇಳದಿದ್ರೂ ಮಹೇಶ್ವರಿಗೆ ಅಭಿರಾಮ್ ಜೊತೆಗೆ ಮಾತಾಡೋಕ್ಕೆ ಏನೂ ಇರಲಿಲ್ಲ. ಅಲ್ಲಿ ವೃತ್ತಿಗೆ ಸಂಬಂಧಪಟ್ಟ ವಿಚಾರಗಳಿದ್ದರೂ ಮನೋಹರನ ಎದುರಲ್ಲಿ ಕೇಳಿ ತೊಂದರೆ ಉಂಟು ಮಾಡೋಕ್ಕೆ ಅಭಿರಾಮ್ಗೆ ಇಷ್ಟ ಇರಲಿಲ್ಲ. ಅಲ್ಲಿ ಮನೋಹರನ ಹೆದರಿಕೆಯಿಂದೇನೂ ಇವರಿಬ್ಬರೂ ಮಾತು ನಿಲ್ಲಿಸಿರಲಿಲ್ಲ ಅನ್ನೋದು ಅವರಿಬ್ಬರಿಗೂ ಸ್ಪಷ್ಟವಾಗಿ ಗೊತ್ತಿತ್ತು. ಮನೋಹರ ಶ್ರೀನಾಥರ ಬಳಿ ನಿಂತಿದ್ದ ಶುಭಳನ್ನು ಕೈ ಹಿಡಿದು ಅಧ್ಯಕ್ಷರ ಕೊಠಡಿಯತ್ತ ನಡೆದ. ಹೋಗುವಾಗ ಅಭಿರಾಮ್ನನ್ನು ಛೇಡಿಸುವ ದೃಷ್ಟಿ ಬೀರಿ ಮುಂದಡಿ ಇಟ್ಟಿದ್ದ. ಅಣ್ಣ ಮನೋಹರ ಶುಭಳ ಕೈ ಹಿಡಿದು ನಡೆದಾಗ ಮಹೇಶ್ವರಿಗೆ ಒಂದು ರೀತಿ ರೋಷ ಬಂದಿತ್ತು. ಹಿಂದೆ ಮುಂದೆ ಯೋಚಿಸದೆ ಹೋಗಿ ಅಭಿರಾಮ್ನ ತೋಳು ಹಿಡಿದು ಅವನನ್ನು ತಾನು ಅಧ್ಯಕ್ಷರ ಕೊಠಡಿಯತ್ತ ನಡೆಸತೊಡಗಿದಳು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.